ಆರಂಭ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂಭ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಬೀದರ್ ಆಗಸ್ಟ್ ಇಪ್ಪತ್ತೇಳರಿಂದ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಸಾಮಾನ್ಯ ಜನಜೀವನದ ಮೇಲೆ ಪರಿಣಾಮ ಬೀರಿದೆ. ಬೀದರ್ ಜಿಲ್ಲೆಯ ಭಾಲ್ಕಿ ಬಸವ ಕಲ್ಯಾಣ ಮತ್ತು ಔರಾದ್ ಹಾಗೂ ಬೀದರ್ ದಕ್ಷಿಣದ ಕೈ ಗ್ರಾಮದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಔರಾದ್ ತಹಸಿಲ್ನಲ್ಲಿರುವ ಸೀಮಾವತಿ ನದಿಯ ಸೇತುವೆಯ ಮೇಲೆ ನೀರು ಹರಿಯಲು ಪ್ರಾರಂಭಿಸಿದೆ. ಮಹಾರಾಷ್ಟ್ರದೊಂದಿಗಿನ ಸಂಪರ್ಕವೂ ಕಡಿತಗೊಂಡಿದೆ. ಅನಿರೀಕ್ಷಿತ ವಿಪತ್ತು ಬೀದರ್ ಜಿಲ್ಲೆಯ ರೈತರ ಆಶಯಗಳಿಗೆ ಅಡ್ಡಿಯಾಗಿದೆ. ಏನು ಮಾಡಲು ಸಾಧ್ಯ, ಪ್ರಕೃತಿಯ ಕೋಪ ಇನ್ನೂ ಮುಂದುವರೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಜಿಲ್ಲೆಯ ಎಲ್ಲಾ ಭಾಗಗಳಲ್ಲಿ ಪ್ರವಾಸ ಮಾಡುತ್ತಿದ್ದು, ಜಿಲ್ಲೆಯ ಎಲ್ಲಾ ಜನರು ನದಿಗಳು, ಹೊಳೆಗಳು ಮತ್ತು ಸಣ್ಣ ಕಾಲುವೆಗಳ ಬಳಿ ಹೋಗದಂತೆ ವಿನಂತಿಸಿದ್ದಾರೆ.
ಸ್ವಲ್ಪ ಬೇರೆ ರೋಡ್
ಇದೇನು ಒಂದೂವರೆ ಕಿಲೋಮೀಟರ್ ಇರ್ಬೇಕು ಅನ್ನಿಸ್ತದ.
ಹಾಂ ಸರ್.
ಅಲ್ಲ?
ಅದ ಅದ ಸರ್, ಒಂದು ಒಂದೂವರೆ ಕಿಲೋಮೀಟರ್ ಇದೆ ಸರ್. ಅಂದ್ರೆ ಮೇನ್
ಬ್ರಿಡ್ಜ್ ಹೈಟ್ ಜಾಸ್ತಿ ಮಾಡ್ಬೇಕಾಯ್ತು.
ಇಲ್ಲ, ಮಾಡ್ಬೇಕು ಸ್ವಲ್ಪ. ಮೇನ್ ಮಹಾರಾಷ್ಟ್ರ ಕನೆಕ್ಟಿವ್ ಅದಲ್ಲ.
ಲಖನ್ಗಾಂವ್ ಬ್ರಿಡ್ಜ್ ಹೋಗ್ಬಿಟ್ಟಿದೆ ಸರ್ ಅದು.
ಓಕೆ, ಗೋಧಿಪುರ್ಗ ಹೋಗೋಣ.
ಹಾಂ, ಆಯ್ತು ಸರ್.
ಓಕೆ, ಎಷ್ಟು ಹೈಟ್ ಮಾಡ್ಬೇಕಾಗುತ್ತೆ? ಅವನಲ್ಲಿ ಟ್ರಾಫಿಕ್ ಹೋಗ್ಬಾರ್ದು. ಮಕ್ಕಳು ಅಲ್ಲೆಲ್ಲ ಒಳಗಡೆ ಹೋಗಿ ಎಲ್ಲ ಆಟ ಆಟ ಆಡಿದ್ರೆ ಒಳಗೆ ಹಾಕಿ ಒಳಗೆ. ಹಾ?